ತುಂಬ ಧನ್ಯವಾದಗಳು ಅದೇ ಥರ ರೂಪೇಶ್ ಶೆಟ್ಟಿ ನಾನು ಬಿಗ್ ಬಾಸಲ್ಲಿ ಏನು ಮಗನಾಗಿ ನೋಡಿದ್ದೆ ಈಗಲೂ ಹಾಗೆ ನೋಡ್ತಾ ಇದ್ದೀನಿ ಈ ಸಿನಿಮಾನ ಎಲ್ಲರೂ ಕೂಡ ಗೆಲ್ಸಿ ನಾನು ತುಂಬ ಖುಷಿ ಪಡ್ತೀನಿ ಅನ್ನಷ್ಟು ಖುಷಿ ಯಾರು ಇಲ್ಲಪ್ಪ ಅದೇನೋ ಈಗಲೂ ನಾನು ತುಂಬ ಒಂದು ಮಗನಾಗೆ ನೋಡ್ತೀನಿ ಒಂದು ಆಗಿ ನೋಡ್ತೀನಿ ಅದರಲ್ಲೇ ಆ ಥರ ಎರಡು ಕನೆಕ್ಷನು ಕನೆಕ್ಟ್ ಆಗಿತ್ತು ನನಗೆ ಅದೇನೋ ಗೊತ್ತಿಲ್ಲ ಎರಡು ಹೃದಯ ನಮಗೆ ಅದೇ ಥರ ನಮ್ಮ ಗುಡ್ಡ ಸಾಲಿ ನಮ್ಮ ಮೂರ್ ಜನ ತುಂಬಾ ಚೆನ್ನಾಗಿದ್ದು ಆ ಮೂರ್ ಇಲ್ಲಿ ಕರ್ಕೊಂಡು ಬಂದು ನಾನು ಏನ್ ಬಟ್ಟೆ ಬಡ್ಡೆ ನೆಲೆಸಿದ್ದೆ ಬಿಗ್ ಬಾಸ್ ತುಂಬಾ ಟ್ಯಾಂಕ್ಸ್ ಹೇಳ್ತೀನಿ ನಮ್ಮ ಮೂರ್ ಬಿಗ್ ಬಾಸ್ ಅಲ್ಲಿ ನಮಗೆ ಪರಿಚಯ ಮಾಡಿಸ್ಕೊಟ್ಟಿದ್ರೆ ನಾನು ಒಳ್ಳೆ ಮೂರ್ ಒಳ್ಳೆ ಫ್ರೆಂಡ್ ಆಗಿದ್ದೀನಿ ಮಗನಾಗಿದ್ದೀನಿ ಫ್ರೆಂಡ್ ಆಗಿದ್ವಿ ನಮ್ಮ ಮಿಸ್ ಚೆನ್ನಾಗಿ ಮಾತಾಡ್ತಾರೆ ನನ್ಗೆ ಅಂತ ಹೌದಾ ಮೇಡಮ್ ಹೇಳಿ ಯಾವಾಗ ಲವ್ ಆಯ್ತು ಯಾವಾಗ ಶುರು ಆಯ್ತು ಮದ್ವೆ ಆದ್ಮೇಲೆ ಲವ್ ಆಯ್ತಾ ಮದ್ವೆ ಮುಂಚೆ ಲವ್ ಆಯ್ತಾ ಹೆಂಗೆ ಏನು ಏನು ಹೇಳ್ಕೊಡ್ತಾ ಇದೀರಾ ನಾನು ಇಲ್ಲ ಸತ್ಯ ಹೇಳ್ತಿದ್ದೆ ಯಾರು ತಪ್ಪು ತಿಳ್ಕೋಬೇಡಿ ಹಾಗಾಗಿ ಯಾರೋ ಯಾರು ಇರ್ಬೇಕು ವಿರೋಧ ಪಕ್ಷ ನಾನು ನನ್ನ ಹೆಂಡತಿನ ತುಂಬಾ ಇಷ್ಟಪಡ್ತೀನಿ ಅಂದ್ರೆ ಸರಸ್ವತಿಯಾಗಿ ನೋಡ್ತೀನಿ ಆಗಿ ನೋಡ್ತೀನಿ ದುರ್ಗಿಯಾಗಿ ನೋಡ್ತೀನಿ ಏನು ಮಾತಾಡಲ್ಲ ಅಮೌಂ ಆಗಿರ್ತೀನಿ ನನ್ನ ಹೆಂಡತಿನ ನಾನು ಇವತ್ತಾರಿ ಸಖತ್ ಲವ್ ಮಾಡಿ ಮದುವೆ ಆಗಿದ್ದೀನಿ ಆದ್ರೆ ನನ್ನೊಬ್ಬ ತುಂಬಾ ಸಂಪಾದನೆ ಮಾಡಬೇಕಂತ ಆಸೆಯಿಂದ ಮಾತಾಡ್ತಿರಲ್ಲ ಈ ವೇದಿಕೆ ಮೇಲೆ ಪ್ರಾಮಿಸ್ ಮಾಡ್ತೀನಿ ಈ ಪ್ರಪಂಚದಲ್ಲಿ ಯಾರು ಲವ್ ಮಾಡೋದು ಅಷ್ಟು ಲವ್ ಮಾಡ್ತೀನಿ मिडल वेक्टर बार नमस्कार मार्टिन जिने अयो याने आजकल लव मार्टो का नाम चेक टाइप करता है एक्टिंग बाजू करना अगर अगर डेलीवर इंटीरियर आगे नेक्स्ट नेक्स्ट टू फील एक्शन डायरेक्शन से मैं ऑस्कर निर्देशन में वो फीटें अदर चेंज ಇಲ್ಲ ಈಗ ಲವ್ ಫೀಲ್ ಅಲ್ಲಿ ಲವ್ ಲವ್ ಫೀಲ್ ಅಲ್ಲಿ ಇಲ್ಲ ನಾನು ನಾನು ಆಸೆ ಇದೆ ಅಂದ್ರೆ ಹೇಳ್ಕೊಳಕ್ ಒಂದು ಮೇಲ್ಕ ಸಿಕ್ಕಿರ್ಬೋದೇನಪ್ಪ ನನ್ನ ಹೆಂಡತಿ ಆದ್ರೂ ಹೇಳ್ಕೊಂಡಿಲ್ಲ ಹುಚ್ಚು ಪ್ರೀತಿ ನನ್ನ ಹೆಂಡತಿ ಮೇಲೆ ನನ್ನ ಮಗಳ ಮೇಲೆ ನನ್ನ ಒಬ್ಬರಿಗೆ ಗೊತ್ತು ಅಷ್ಟು ಲವ್ ಅದು ಏನೋ ಮತ್ತೆ ಮುಂಚೆ ಲವ್ ಮಾಡ್ತಿದ್ರು ಮತ್ತೆ ಗ್ಯಾಪ್ ಆಗಿತ್ತು ಈಗ ಬಯ ಎಲ್ಲರಿಗೂ ಎಲ್ಲಾರ್ಗು ಗೊರಕಿರಣ್ ವೈಫ್ ಕರೆಕ್ಟ್ ಆಗಿ ಹೇಳಿದ್ರು ಪಿಚ್ಚರ್ ಮಾತ್ರ ಚಂದ ಲವ್ ಅಂತ ಹಾಗೆ ಹಾಗಾಯ್ತಾವ್ ತುಂಬಾ ಪಿಚ್ಚರ್ ಅಂತ ತುಂಬಾ ಲವ್ ಮಾಡ್ತಾ ಇದ್ರು ಇವ್ ರೂಪ್ ಪ್ರಶೆಂಟ್ ಪಿಚ್ಚರ್ ಅಂದ್ರೆ ನೋಡಿ ಇನ್ನು ಲವ್ ಕೂಡ ಸ್ಟಾರ್ಟ್ ಮಾಡ್ತೀವಿ ನಿಮ್ಮ ಹಾಡಾದ್ರೆ ಡ್ಯಾನ್ಸ್ ಮಾಡಬೇಕಂದ್ರೆ ಗಂಡದಲ್ಲೂ ಮಾಡ್ತೀವಿ ಸಖತ್ತಾಣ ನೀವ್ ಹೇಳಿ ಅವ್ರೇ ಹೇಳಿದ್ರು ಆದ್ರೆ ನಿಮಗೆ ಏನ್ ಅನ್ಸುತ್ತೆ ಯಾಕಂದ್ರೆ ನಾವು ಅವರನ್ನ ತಲೆ ಮೇಲೆ ನೋಡೋದಕ್ಕೂ ಅಥವಾ ಅದೊಂದು ಕಾರ್ಯಕ್ರಮದಲ್ಲಿ ನೋಡೋದಕ್ಕೂ ಮನೇಲಿ ಲೀವ್ ನೋಡೋದಕ್ಕೂ ಹಸ್ಬೆಂಡ್ ಆಗಿ ಸೊ ನಿಮ್ಗೇನ ಅನ್ಸುತ್ತೆ ಇಲ್ಲ ಲವ್ ಮಾಡುವಾಗ ಯಾವ ತರ ಇರುತ್ತೆ ಅಂತಂದ್ರೆ ಅದಾಗ ಬರೀ ಲವ್ ಮಾತ್ರ ಇರುತ್ತೆ ಬೇರೆ ಏನೂ ಇರಲ್ಲ ಫ್ಯಾಮಿಲಿ ಇರಲ್ಲ ಏನೂ ಇರಲ್ಲ ಅವಾಗ ನಾವ್ ಅವ್ರಿಗಾಗ್ಲೇ ಅವ್ರ್ ನಮಗಾಗ್ಲೇ ಟೈಮ್ ಕೊಡಕ್ಕೆ ಇರುತ್ತೆ ಮದ್ವೆ ಆದ್ಮೇಲೆ ಅದು ಆಗಲ್ಲ ಫ್ಯಾಮಿಲಿ ಆಗ್ಬಿಡತ್ತೆ ಈಗ ಅಪ್ಪ ಅಮ್ಮ ಇರ್ತಾರೆ ಮಾವ ಇರ್ತಾರೆ ಮಕ್ಳು ಇರ್ತಾರೆ ಹಂಗಾಗಿ ಎಷ್ಟು ಟೈಮ್ ಕೊಡಕ್ಕೂ ಸಾಕಾಗಲ್ಲ ಅವಾಗ ಏನಾಗುತ್ತೆ ಗ್ಯಾಪ್ ಆಗುತ್ತೆ ಒಬ್ರ ಮೇಲೆ ಒಬ್ರಿಗೆ ಕೋಪ ಅವಾಗ ಬರೋದು ಅದನ್ನ ಅರ್ಥ ಮಾಡ್ಕೊಂಡವ್ರಿಗೆ ಮನೇಲಿ ಏನು ಪ್ರಾಬ್ಲಮ್ ಇರಲ್ಲ ಇವರು ಕಷ್ಟ ಪಡ್ತಾರೆ ಮನೆ ಸಾಗಿಸ್ತಾರೆ ನಾವ್ ಅವ್ರಿಂದ ಹೋಗ್ಬೇಕಷ್ಟೇ ಅದ್ಬಿಟ್ರೆ ಬೇರೆ ಏನೋ ಆಪ್ಷನ್ಸೇ ಇರಲ್ಲ ಪ್ರೀತಿ ಮಾಡಲ್ಲ ಅನ್ನೋದಕ್ಕೆ ಪ್ರೀತಿ ತೋರ್ಸೋದಕ್ಕೆ ಅವ್ರ ಕೆಲಸ ಮಾಡಕ್ಕೂ ಟೈಮ್ ಇರಲ್ಲ ಪ್ರೀತಿ ತೋರ್ಸೋಕೆ ಇಲ್ಲಿಂದ ಟೈಮ್ ಇರುತ್ತೆ ದುಡ್ಡು ಎಲ್ಲರನ್ನ ಸಾಗಬೇಕಲ್ವಾ ಅವರು ಹಂಗ ನಾವ್ ಮದ್ವೆ ಆಗ ಒಂದೇ ಮತ್ತ ಹೇಳ್ಕೊಂಡಿದ್ದು ನಾನು ನರ್ಸಾಗ ಕೆಲಸ ಮಾಡ್ತಿದ್ದೆ ನಾನು ನಿಂಬೆಯಿಂದ ಹೇಳ್ಕೊತೀನಿ ನರ್ಸ್ ಅಂತ ಅಂದ್ಬಿಟ್ಟು ಆದ್ರೆ ಅವ್ರಿಗೆ ನಾನು ಲವ್ ಮಾಡ್ತೀನಿ ಅಂತ ಅವ್ರನ್ನ ಲವ್ ಮಾಡ್ತೀನಿ ಅಂತಾನು ಕೇಳಿಲ್ಲ ಡೈರೆಕ್ಟ್ ಆಗಿ ಕೇಳಿದ್ರು ಮದ್ವೆ ಮಾಡ್ಕೋತೀಯಾ ಅಂತ ಅಂದ್ಬಿಟ್ಟು ನಮ್ಮ ಕೆಲ್ಸದ ಬಗ್ಗೆ ಹೊರಗಡೆ ಕೆಟ್ಟ ಒಪಿನಿಯನ್ ಇದೆ ನಿಮ್ ಫ್ಯಾಮಿಲಿ ದೊಡ್ಡದು ನಮ್ದು ಚಿಕ್ಕದು ಅವಾಗ ಏನಾಗುತ್ತೆ ಅಂತಂದ್ರೆ ಕೆಟ್ಟದ್ದು ಅಂತ ಅಂದಾಗ ಕೆಟ್ಟದೇ ಬರುತ್ತೆ ಒಳ್ಳೇದವಾಗ್ಲೂ ಬರಲ್ಲ ಒಳ್ಳೇದಕ್ಕೆ ಯಾವತ್ತು ಒಳ್ಳೆತನ ಅನ್ನದಿರಲ್ಲ ಕೆಟ್ಟದಕ್ಕೆ ಜಾಸ್ತಿ ಪ್ರಮೋಷನ್ ಇರುತ್ತೆ ಹಾಗಾಗಿ ನಾನು ಅವ್ರಿಗೆ ಹೇಳ್ತೆ ನನ್ನದು ನನ್ನ ಪ್ರೊಫೆಷನ್ ಬಗ್ಗೆ ನನ್ನ ಬಗ್ಗೆ ಗೌರವ ತೋರ್ಸಂಗಿದ್ರೆ ಮಾತ್ರ ನಾನು ಒಪ್ಕೊಳ್ಳೋದು ಅಂದ್ರೆ ಇಲ್ಲ ಅಂತ